Hi, hello, good morning, welcome back to my YouTube channel guys. Guys, ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಈ ಥರ ರೆಡಿಯಾಗಿ ಒಂದು ಫಂಕ್ಷನ್ ಇತ್ತು, ಸೊ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬಂದು ಸಿಗ್ತೀನಿ ಗೈಸ್. ಓಕೆ, ಸಿಗುವ. ಇವಾಗ ಗಾಡಿ ಎತ್ಕೊಂಡು ಹೋಗಬೇಕು. ಆ್ಯಂಡ್ ಆಲ್ರೆಡಿ ಹೆಲ್ಮೆಟ್ ತೊಗೊಂಡಿದ್ದೀನಿ. ಇವಾಗ ನನ್ನ ಬೈಕ್ ತೊಗೊಂಡು ಇಲ್ಲೇ ಮನೆ ಹತ್ರನೇ ಒಂದು four five kilometers. So bike ಹತ್ಕೊಂಡು ವೆಯ್ಟ್ ಗೋಯಿಂಗ್ ಗೈಸ್. ಮಧ್ಯಾಹ್ನ ಹೋಗಿ ಬೀಗ್ ರೂಟ್ ಅಂತ ಮುಗಿಸ್ಕೊಂಡು ಬಂದೆ. ಸೊ ಬಂದು ಸ್ವಲ್ಪ ಅಲ್ಲೇ ಎಲ್ಲ ಹೊರಗಡೆ ಹೋಗಿದ್ದೆ. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ವರ್ಕ್ ಹಂಗೆ ಇತ್ತು, ಫ್ರೆಂಡ್ಸ್ ಮೀಟ್ ಮಾಡಿಕೊಂಡು. ಸೊ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆ್ಯಂಡ್ ಇವಾಗ ನಮ್ಮ ಮಾವರ ಮನೆಗೆ ಹೋಗ್ಬೇಕು. ಸೊ ಯಾಕನ್ ಸೊ ಯಾಕಂದರೆ ಅವ್ರದ್ದೇನೋ ಲ್ಯಾಪ್ಟಾಪ್ ಏನೋ ವರ್ಕ್ ಆಗ್ತಾ ಇಲ್ವಂತೆ. ಸೊ ಫೋನ್ ಮಾಡಿದ್ರು, ಹೋಗ್ಬಿಟ್ಟು ಏನಾಗಿದೆ ಅಂತ ನೋಡ್ಕೊಂಡು ಬರಬೇಕು. ಸೊ ಬನ್ನಿ, ಹೋಗ್ತಾ ಸಿಗುವ. ಆ್ಯಂಡ್ ಇನ್ನೇನಿದೆ ಇವತ್ತು ನೋಡುವ ಬನ್ನಿ. ಎಸ್ ಗೈಸ್, ಇವಾಗ ಹೆಲ್ಮೆಟ್ಗೆ ಮೌಂಟ್ನ ಅಂದರೆ ಫೋನ್ ಫಿಕ್ಸ್ ಮಾಡಿಕೊಂಡು ಸೊ ಹೊರಡ್ತಾ ಇದ್ದೀನಿ ಮನೆಯಿಂದ. ಒಂದು ನಿಮಿಷ, ಇವಾಗ ಬೈಕ್ ತಗೊಬೇಕು. ಆ್ಯಂಡ್ ಹ್ಞೂ ನನ್ನ ಬೈಕು ನೋಡಿ ಕ್ಲೀನ್ ಮಾಡಬೇಕು ಗೈಸ್, ತುಂಬ ಧೂಳಾಗ್ಬಿಟ್ಟಿದೆ. ನನ್ನ ಬೈಕ್ ಬಂದು ಯೂನಿಕಾರ್ನ್. ಅಂದರೆ ಇದನ್ನು ತೊಗೊಂಡು already two and half years ಆಯಿತು. ಸೊ ಇ ಎಮ್ ಐಯಲ್ಲೇ ತೊಗೊಂಡಿದ್ದು. ಸೊ ಇದ್ರದ್ದು ಇ ಎಮ್ ಐ ಕಂಪ್ಲೀಟ್ ಆದಮೇಲೆ ಒಂದು ಹೊಸ ಬೈಕ್ ಚೇಂಜ್ ಮಾಡುವ ಅನ್ನೋ ಪ್ಲಾನ್ ಇದೆ. ಬಟ್ ನೋಡುವ, ಅಮೌಂಟ್ ಎಲ್ಲ ಅಡ್ಜಸ್ಟ್ ಮಾಡಬೇಕು. ಮತ್ತು ಅದನ್ನು ಮಾತ್ರ ಇ ಎಮ್ ಐಲಿ ತೊಗೋಬಾರ್ದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಗೈಸ್, ಇ ಎಮ್ ಐಯಲ್ಲಿ ತೊಗೊಂಬಿಟ್ರೆ ಮಾತ್ರ ಕಟ್ಟಿ ಕಟ್ಟಿ ಬೇಜಾರಾಗ್ಬಿಡುತ್ತೆ. ತ್ರೀ ಇಯರ್ಸಿಂದ ಹಂಗೆ. ಇನ್ ಕೇಸ್ ಅಮೌಂಟ್ ಬರ್ತಾ ಇದ್ರೆ ಯಾವ್ದಾದ್ರು ಓಕೆ. ಅಣ್ಣ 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 ಏನಣ್ಣ, ಯಾವ್ದಾದ್ರು ಅಮೌಂಟ್ ಬರ್ತಿದ್ರೆ ಅನ್ಸಲ್ಲ ಗೈಸ್. ಅಮೌಂಟ್ ಇಲ್ದಾಗ ತಡ್ಕಡಂಗಾಗ್ಬಿಡುತ್ತೆ. ಅಯ್ಯೋ ಅಪ್ಪ, ಎಷ್ಟು ಮರವಿದೆ ನೋಡಿ. ಫೋನ್ನ ಹೆಲ್ಮೆಟ್ ಮೌಂಟ್ ಮಾಡಿದೀನಿ, ಜೋಬಲ್ಲಿ ಹುಡುಕ್ತಾ ಇದ್ದೀನಿ ಫೋನ್ ಎಲ್ಲೋಯ್ತು ಅಂತ. ಇವ್ರು ಯಾರೋ ಹಿಂದೆಗಡೆ ಕುತ್ಕೊಂಡು ಆ ಸೈಕಲ್ನ ಕೈಲಿ ಹಿಡ್ಕೊಂಡು ಓಡಿಸ್ಕೊಂಡು ಹೋಗ್ತವ್ರೆ. ಏನೇನೆಲ್ಲ ಸಾಧನೆ ಮಾಡ್ತಾರೆ, ಹ ಏನೇನೆಲ್ಲ ಟ್ರೈ ಮಾಡ್ತಾರೆ ನಮ್ಮ ಇಂಡಿಯನ್ಸ್. ನಿಜವಾಗ್ಲೂ ಅದರನ್ನೇ ಪ್ರಾಬ್ಲಮ್ ಕೂಡ ಮಾಡ್ತಾರೆ.
ಹಾಗಂತದ್ನ ಮಾಡ್ಬೇಕು, ಆಗ್ಲಿಲ್ದೆಲ್ಲ ಮಾಡಕ್ ಹೋಗ್ಬಾರ್ದು. ಹ್ಮ್ ಈ ಮಾತು ನನ್ ಬಾಯಿಲಿ ನಿಜ ನನ್ ಸೂಟೇ ಆಗಲ್ಲ ಬಿಡು. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಬಿಟ್ಟು ಏನೇನ್ ಆಗಲ್ಲ ಅದನ್ನೆಲ್ಲ ಟ್ರೈ ಮಾಡಕ್ ಹೋಗ್ತಾ ಇರ್ತೀನಿ ಹಂಗೆ. ನಂಗೆ ಏನಂದ್ರೆ ಈ ಡ್ಯಾನ್ಸ್ ಕಲಿಬೇಕು ಅಂತ ತುಂಬಾ ಆಸೆ. ನಂಗೆ ಡ್ಯಾನ್ಸ್ ಮಾಡಕ್ ಲಿಟ್ರಲಿ ಒಂಚೂರು ಚೆನ್ನಾಗ್ ಬರಲ್ಲ. ಲಾಸ್ಟ್ ಟೈಮ್ ಒಂದ್ಸಲಿ ಆ, ನಮ್ ಮಡಿಕೇರಿಗೆ ಆಫೀಸಿಂದ ಟ್ರಿಪ್ ಹೋಗಿದ್ದೋ, ಅಲ್ಲಿ ಡ್ಯಾನ್ಸ್ ಮಾಡಿದ್ದೆ. ನಿಜವಾಗ್ಲೂ ಅಲ್ಲಿ ಇರೋರೆಲ್ಲ ಹೆಂಗ್ ನಕ್ಕಿದ್ರು ಅಂದ್ರೆ ಅದ್ ನನ್ಗೆ ಇವಾಗ್ಲೂ ನೆನಪಿದೆ. ನಂಗೆ ನಿಜವಾಗ್ಲೂ ಒಂಚೂರು ಡ್ಯಾನ್ಸ್ ಮಾಡಕ್ ಬರಲ್ಲ. ನಾನ್ ಮತ್ತೆ ಜಾಸ್ತಿ ಉದ್ದ ಇದ್ದೀನಿ, ಸಿಕ್ಸ್ ಅಡಿ ಇರೋದ್ರಿಂದ ನಂಗೆ ಡ್ಯಾನ್ಸ್ ಮಾಡಕ್ ಬರ್ದೆ ಸುಮ್ನೆ ಕುಣಿದ್ರೆ ಒಂಥರ ಹೆಂಗ್ ಕಾಣುತ್ತೆ ಅಂದ್ರೆ ಒಂಥರ. ನಂಗೆ ಡ್ಯಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಯಾರಾದ್ರೂ ಊರಲ್ಲಿ ಹಬ್ಬ ನಡೀತಾ ಇದೆ ಅಂಡ್ ಟಮ್ ಟೈಮ್ ಹೊಡಿತಾ ಇದ್ರೆ ಅಲ್ಲೂ ಡ್ಯಾನ್ಸ್ ಆಡ್ಬೇಕು ಅನ್ಸುತ್ತೆ. ಬಟ್ ಇವಾಗ ಇವಾಗ ಫಸ್ಟ್ ಚಿಕ್ಕ ಹುಡುಗನಲ್ಲಿ ನಾನು ಏನು ತಲೆನೇ ಕೆಡ್ಸ್ಕೊಂತ ಇರಲಿಲ್ಲ. ಬಟ್ ಇವಾಗ ಯಾರಾದ್ರೂ ಏನಾದ್ರು ಅನ್ಕೊಂತಾರೆ ಅನ್ಕೊಂತಾರೆ ಅನ್ನೋದ್ಕಿಂತ ಸ್ವಲ್ಪ ಮೈಂಡ್ ಮೆಚೂರ್ಡ್ ಆಗಿದೆ. ನನ್ಗೂ ಆ ಥರ ಎಲ್ಲ ಏನ್ ಅನ್ಸಲ್ಲ ಇವಾಗ ಹೋಗ್ಬೇಕು ಅಂತ. ಬಟ್ ಮನೇಲಿ ಇದ್ದಾಗ ಸಮ್ ಟೈಮ್ಸ್ ಫ್ರೀ ಇದ್ದಾಗ ಸಾಂಗ್ ಹಾಕೊಂಡು ನನ್ಗೆ ಇಷ್ಟ ಬಂದಂಗೆ ಡ್ಯಾನ್ಸ್ ಆಡ್ತಾ ಇರ್ತೀನಿ ಒಟ್ನಲ್ಲಿ, ಅದು ಮಾತ್ರ ನಿಜ. ಅದೊಂಥರ ಚೆನ್ನಾಗಿರುತ್ತಲ್ಲ, ನಮ್ಗೆ ಏನ್ ಅನ್ಸುತ್ತೋ ನಮ್ಗೆ ಇಷ್ಟ ಇರೋದ್ನ. ಅಯ್ಯಪ್ಪ, ಎಷ್ಟೊಂದ್ ಗಾಡಿ ಬರ್ತವೆ, ಓ ಮೈ ಗಾಡ್. ಇರಿ ಇರಿ ಇರಿ, ಹೋಗ್ತೆ ಇವಾಗ ನಮ್ದು ಇಷ್ಟ ಬಂದಿದ್ನ ಮಾಡೋದ್ನು, ಅದರಲ್ಲಿ ಸಿಗುವ ಮಜಾ ಸೂಪರ್. ಏನ್ರಣ ಸ್ಲೋನೇ ಮಾಡಲ್ಲ ಅಂತಾರಪ್ಪ. ಹ್ಮ್ ಇಲ್ಲಿ ಸಿಗ್ನಲ್ ಏನೇ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸಿಗ್ನಲ್ಸ್ ಹಾಕ್ಬಿಟ್ಟವ್ರಪ್ಪ ಇವಾಗ. ಮತ್ತೆ ಎಲ್ಲೆಲ್ಲೂ ಕ್ಯಾಮ್ರಾ ಹೆಲ್ಮೆಟ್ ಹಾಕೊಂಡು ಓಡಾಡಿ ಎಲ್ರು, ಸಿಕ್ಕಾಪಟ್ಟೆ ಫೈನ್ಸ್ ಬೀಳುತ್ತೆ. ಅಂಡ್ ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದಾರೆ ಇವಾಗೆಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಬಿಟ್ಟಿದ್ದಾರೆ ನೋಡಿ, ಎಲ್ಲಿ ಫೈನ್ ಕಟ್ಟೋರು ಕಟ್ಬಿಡಿ ಎಲ್ಲ. ನೈಟ್ ಹೊತ್ತು ಓಡಾಡೋ ಎಲ್ಲ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕು. ಯಾವಾಗ ಯಾರು ಎಲ್ಲಿ ಬಂದು ಹೊಡಿತಾರೆ ಅಂತ ಹೇಳಕ್ ಆಗೋದಿಲ್ಲ. So please everyone wear the helmet. Guys, ಇಲ್ಲೇನೋ ಪ್ರಾಬ್ಲಮ್ ಆಗಿದೆ, ಪೊಲೀಸ್ನವರು ಸಡನ್ ಆಗಿ ಗಾಡಿ ಸೈಡ್ಗೆ ಹಾಕಿದ್ರು. I don't know ಏನು ಅಂತ, ಬಟ್ ವಿಡಿಯೋ ಎಲ್ಲ ಹಿಡ್ಕೊಂಡು ಮಾಡಕ್ ಹೋದ್ರೆ ನಿಜವಾಗ್ಲು ಬೈತಾರೆ. ನಾವು ಕೂಡ ಅದೆಲ್ಲ ಮಾಡ್ಬಾರ್ದು. ಸೊ ಇವಾಗ ನಮ್ಮ ಮಾವ ಮೊನ್ನೆ ರೋಡಲ್ಲಿ ಹೋಗ್ತಾ ಇದ್ದೀನಿ ನಾನು.
ಏನಪ್ಪಾ ಇವತ್ತು ಮಾತಾಡೋದು ಅಂದ್ರೆ, ನನ್ ಮೈಂಡಿಗೆ ಮನೇಲಿದ್ದಾಗ ಏನೇನೋ ಬರ್ತಾ ಇರುತ್ತೆ, ವಿಡಿಯೋದಲ್ಲಿ ಬಂದಾಗ ಹೇಳ್ಬೇಕು ಹೇಳ್ಬೇಕು ಅಂತ. ನಾನ್ ನಿಜವಾಗ್ಲೂ ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಒಂದು ಡಾಕ್ಯುಮೆಂಟ್ರಿ ಲೈಫ್ ನ ಮಾಡ್ಕೊಳ್ಳೋಣ ನನ್ ಲೈಫ್ ನ ನಾನು ಅನ್ನೋದೊಂದು. ಬಟ್ ಯಾರು ಏನಾದ್ರು ಅನ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ನಮ್ ಲೈಫ್ ಮುಂದೆ ನೋಡಕ್. ಇವತ್ತು ಹೆಂಗ್ ಕಾಣಿಸುತ್ತೋ ಗೊತ್ತಿಲ್ಲ ನೋಡೋರ್ಗೆ, ಆ ಒಂಥರ ಸಿಂಪಲ್ ಆಗಿ ಕಾಣ್ಬೋದು. ಬಟ್ ಬೇರೆಯವ್ರದ್ದು ಅನ್ನೋದ್ಕಿನ್ನ ಫ್ಯೂಚರ್ ಅಲ್ಲಿ ನಮ್ ಲೈಫ್ ನ ನಾವು ನೋಡ್ಕೊಳ್ಳೋದ್ರಿಂದ ಅವತ್ತಿಗೆ ಹೆಂಗಿದೆ ಇವತ್ತು ಏನ್ ಚೇಂಜಸ್ ಆಗಿದೆ ಅನ್ನೋದೊಂದು ಇರ್ಬೇಕಲ್ಲ. ಯಾಕಂದ್ರೆ ಎಲ್ಲಾನು ಮೆಮೊರಿಲಿ ಇಟ್ಕೊಳಕ್ ಆಗಲ್ಲ ನಮ್ಮ ಮೈಂಡ್ ಅಲ್ಲಿ. ಹ್ಮ್ ನನ್ಗೆ ಓಕೆ. ಇವಾಗ ನನ್ ಚಾನಲ್ ಅಲ್ಲಿ ಇರೋದು ಮೂವತ್ತೊಂಬತ್ತು ಸಬ್ಸ್ಕ್ರೈಬರ್ಸು. ಬಟ್ ಯಾರು ಇನ್ಕ್ರೀಸ್ ಆಗ್ತಾ ಇಲ್ಲ ಸಬ್ಸ್ಕ್ರೈಬರ್ಸು. ಬಟ್ ನನ್ಗೆ ಪರವಾಗಿಲ್ಲ, ನೋಡುವ. ಇನ್ನು ಸೆವೆಂಟೀನ್ ಡೇಸ್ ಆಗಿದೆ ಸ್ಟಾರ್ಟ್ ಮಾಡಿ, ಇನ್ನೂ ಒಂದು ಅಷ್ಟು ದಿನ ಹೋಗ್ಬೇಕು ನಾವು, ನೋಡ ಪರವಾಗಿಲ್ಲ. ಹ್ಮ್ ಏನಪ್ಪಾ ಅಂದ್ರೆ ಇವತ್ತು ನಾನ್ ಥಿಂಕ್ ಮಾಡ್ತಾ ಇದ್ದೆ, ಏತ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೆ ಅಂದ್ರೆ ಬಿಸ್ನೆಸ್ ಬಗ್ಗೆ. ಸೊ ಬಿಸ್ನೆಸ್ ಓಕೆನಾ ಜಾಬ್ ಓಕೆನಾ ಅಂತ. ಏನು ಬಿಸ್ನೆಸ್ಗೂ ಜಾಬ್ಗೂ ಇರೋ ಡಿಫ್ರೆನ್ಸ್ ಅಂದ್ರೆ, ಒಂದು ಜಾಬ್ ಅಲ್ಲಿರೋದು ಇವಾಗ ನಾವು ಏನು twenty twenty two years education ತಗೊಂತೀನಿ, ನಂದೇ ತಗೊಂತೀನಿ, ಇಪ್ಪತ್ತೆರಡು ವರ್ಷ ಎಜುಕೇಶನ್ ಮಾಡ್ತೀನಿ, ಓಕೆ, ಅದು ಓಕೆ, ಒಂದ್ ಕಡೆ ಸೈಡ್ಗೆ ಇಟ್ಬಿಡೋಣ. ಒಂದ್ ಕೆಲಸ ತಗೊಂತೀನಿ, ಎಷ್ಟು ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ವರ್ಷ ಎಜುಕೇಶನ್ ಓದಿದ್ರೆ ಅದ್ರಲ್ಲೂ ಏನು ಕಾಮರ್ಸು, ಏ ನಾಯಿ ಅಪ್ಪ, ನಾಯಿಗಳು ಬರ್ತವೆ ನಿಧಾನ ಕೊಡ್ಸು. ಇಪ್ಪತ್ತೆರಡು ವರ್ಷದಲ್ಲಿ ನಾನು ಓದಿರೋದು ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೀನಿ ಆ್ಯಂಡ್ ಆಮೇಲೆ ಸಿ ಎ ಜಾಯ್ನ್ ಆಗಿದ್ದು. ಸೊ ನಂದು ಇನ್ನೂ ಒಂದು ಪ್ಲಾನ್ ಇದೆ, ಏನು ಲಾ ತಗೋಬೇಕು ಅಂತ. ಲಾ ತಗೋಬೇಕು ಅನ್ನೋದೊಂದು ಪ್ಲಾನ್ ಇದೆ. ಅದು ಈ ಇಯರ್ ಕೇಳ್ದು, ಬಟ್ ನಾನು ನೆಕ್ಸ್ಟ್ ಇಯರ್ ತಗೊಳ್ಳೋಣ ಅಂದ್ಕೊಂಡು ಅಂತ ಸುಮ್ಮನೆ ಅದೇ. ಸೊ ಅಲ್ಲಿಂದ ಬರ್ತೀನಿ ಈ ಕಡೆ ಟಾಪಿಕ್. ಹೊರಗಡೆ ಹೋದೆ, ನಂದು ಯಾವಾಗಲೂ ಇದೇ ಪ್ರಾಬ್ಲಮ್, ಇದನ್ನು ಸರಿ ಮಾಡ್ಕೋಬೇಕು ಫಸ್ಟ್. ಏನಂದ್ರೆ ಹಾಂ ಎಜುಕೇಷನ್ನು ಇಪ್ಪತ್ತೆರಡು ವರ್ಷ ಬಿ ಕಾಮ್ ಮಾಡಿದ್ದೀನಿ. ಇವಾಗ ಬಿ ಕಾಮ್ಗೆ ಕ್ವಿಟ್ ಮಾಡಿ ಇವಾಗ ಏನಂದ್ರೆ ಹಳ್ಳಿ ಕಡೆ ಎಲ್ಲ ಹೆಂಗಿರುತ್ತೆ ಅಂದ್ರೆ, ಒಂದು ಮಿನಿಮಲ್ ಎಜುಕೇಶನ್ ಆಗ್ತದೆ, ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ನನ್ನ ಮೈಂಡ್ ಸೆಟ್ ಇರುತ್ತೆ, ಓಕೆನಾ. ಬಿ ಕಾಮ್ ಕಂಪ್ಲೀಟ್ ಮಾಡ್ಕೊಂಡು ಒಂದು ವರ್ಕಿಗೆ ಹೋದೆ, ಒಂದು ರೆಸ್ಯೂಮ್ ಪ್ರಿಪೇರ್ ಮಾಡಿದೆ, ಒಂದು ಜಾಬ್ ಅಪ್ಲೈ ಮಾಡಿದೆ. ಸೊ ಇಂಟರ್ವ್ಯೂ ಕರೆದ್ರು, ಸೊ ಇಂಟರ್ವ್ಯೂ ಕೂಡ ಆಯಿತು. ಮಿನಿಮಮ್ ಸ್ಯಾಲ್ರಿ ಎಷ್ಟು ಕೊಡ್ಬೋದು, ಮ್ಯಾಕ್ಸಿಮಮ್ ಎಷ್ಟು ಕೊಡ್ಬೋದು? ಮಿನಿಮಮ್ ಒಂದು ಹದಿನೈದು ಸಾವಿರ ರೂಪಾಯಿಯಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮ್ಯಾಕ್ಸಿಮಮ್ ಬಿ ಕಾಮಲ್ಲಿ. ಪ್ರೈವೇಟ್ ಹೋಗ್ತೀರಿ ಅಂದರೆ, ಎಸ್ ಗೌರ್ಮೆಂಟ್ ಏನಾದರೂ ಎಕ್ಸಾಮ್ಸ್ ಬರ್ದು ಕಟ್ಟಿ ಬರೀತೀನಿ ಅಂದರೆ ಅದು ಸೆಕೆಂಡ್ರಿ, ನಂಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಗೌರ್ಮೆಂಟ್ ಜಾಬ್ ಬಗ್ಗೆ. ನಾನು ಹೇಳ್ತಾ ಇರೋದು ಪ್ರೈವೇಟು ಆ್ಯಂಡ್ ಬಿಸ್ನೆಸ್.
Job and business ಇದ್ರ ಬಗ್ಗೆ. ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳ ಹೋಗ್ತೀನಿ, ಇಪ್ಪತ್ತೈದು ಸಾವಿರ ಸಂಬಳಕ್ಕೆ ಹೋಗ್ತೀನಿ. ಒಂದು ಒನ್ ಇಯರ್ಗೆ ಸ್ವಲ್ಪ ಇನ್ಕ್ರೀಸು, ಏನೋ ಒಂದು ಫೈವ್ ಟೆನ್ ಪರ್ಸೆಂಟ್. ಇಪ್ಪತ್ತೈದು ಸಾವಿರಕ್ಕೆ ಹತ್ತು ಪರ್ಸೆಂಟ್ ಅಂದರೆ ಎಷ್ಟಾಗುತ್ತೆ? ಎರಡೂವರೆ ಸಾವಿರ. ಒಂದು ಐದು ವರ್ಷಕ್ಕೆ ಒಂದು ಮೂವತ್ತೈದು ಸಾವಿರ ಆಯಿತು ಅಂದ್ಕೊಳ್ಳಿ. ಹತ್ತು ವರ್ಷಕ್ಕೆ ಒಂದು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಓಕೆ ಒಂದು ಲಕ್ಷ, ಒಂದು ಲಕ್ಷ ಸ್ಯಾಲ್ರಿ ಬರುತ್ತೆ. ಆ ಒಂದು ಲಕ್ಷ ಸ್ಯಾಲ್ರಿನಲ್ಲಿ ಏನೇನಪ್ಪ ಇರುತ್ತೆ ಎಕ್ಸ್ಪೆನ್ಸಸ್ಸು? ಏನು ಎಕ್ಸ್ಪೆನ್ಸಸ್ ಇರುತ್ತೆ? ಬೆಂಗಳೂರಲ್ಲಿ ಇರ್ತೀವಿ ಅಂದರೆ ರೆಂಟು, ಓಕೆನಾ? ಮೂವತ್ತು ವರ್ಷಕ್ಕೆ ನಿಮಗೆ ಇವಾಗ ಇಪ್ಪತ್ತೆರಡು ವರ್ಷ ಅಂದ್ರೆ ಹತ್ತು ವರ್ಷ ಅಂದ್ರೆ ಮೂವತ್ತೆರಡು ವರ್ಷ ಅಷ್ಟೊತ್ತಿಗೆ ಮ್ಯಾರೇಜು, ಮದುವೆ ಆಗುತ್ತೆ. ಮದುವೆ ಆಗಲಿ ಅಂದರೆ ಸೆಕೆಂಡ್ರಿ, ಮದುವೆ ಆಯಿತು, ಮಕ್ಕಳಾಯ್ತು, ಹೋಗಿ ಎಜುಕೇಶನ್ ಕೊಡಿಸ್ಬೇಕು. ಹಾಂ, ಅಂಡ್ ಇರಿ, ಈ ಟಾಪಿಕ್ನ ಮುಂದುವರಿಸ್ತೀನಿ. ಯಾಕಂದರೆ ಇಲ್ಲಿ ನಮ್ಮ ಮಾವರ ಮನೆ ಹತ್ರ ಬಂದೆ. ಇವಾಗ ಏನಾಯ್ತು, ಅದು ವರ್ಕ್ ಮುಗಿಸ್ಬಿಟ್ಟು ಲ್ಯಾಪ್ಟಾಪ್ ಏನಾದ್ರು ನೋಡಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಅಲ್ಲಿಂದ ಹೊರಟು ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಟಾಪಿಕ್ನ ಕಂಟಿನ್ಯೂ ಮಾಡ್ತೀನಿ ಇವಾಗ. ಅವಾಗೆಲ್ಲ ಏನು ಹೇಳ್ತಿದ್ದೆ ಅಂದರೆ, ಅದೇ ಸ್ಯಾಲ್ರಿ. ಈಗ ಕೆಲ್ಸಕ್ಕೆ ಸೇರಿಕೊಂಡು ಟೆನ್ ಇಯರ್ಸ್ ಆದ್ರೂ, ಟೆನ್ ಇಯರ್ಸ್ ಹೇಳದ್ನ, ಹಾಂ ಟೆನ್ ಇಯರ್ಸ್ ಆದ್ರೂ, twenty two twenty three and twenty five years ಸೇರಿಕೊಂಡು ಟೆನ್ ಇಯರ್ಸ್ ಆದ್ರೂ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಬರುತ್ತೆ ಇಟ್ಕೊಳ್ಳಿ. ಒಂದು ಕಡೆ ಸೈಡಲ್ಲಿ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಬಂದರೆ ಅದ್ರಲ್ಲಿ ರೆಂಟ್ ಒಂದು ಮೂವತ್ತು ಸಾವಿರ ಆ್ಯಂಡ್ ಮಕ್ಳು ಎಜುಕೇಷನ್ ಫೀಸು ಅದು ತಿಂಗ್ಳಿಗೆ ಒಂದು ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಮತ್ತು ಅವು ಪರ್ಸ್ನಲ್ ಎಕ್ಸ್ಪೆನ್ಸಸ್ಸು, ಬಟ್ಟೆ ಬೇರೆ, ಊಟ ತಿಂಡಿ ಎಲ್ಲನೂ ನಾವು ಸೇವ್ ಮಾಡ್ತೀನಿ ಅಂದರೆ ಮಂತ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಸೇವ್ ಮಾಡೋಕ್ಕೂ ಆಗಲ್ಲ, ಓಕೆನಾ? ಮೈಂಡ್ ಮನುಷ್ಯನ ಮೈಂಡ್ ಎಷ್ಟಿರುತ್ತೆ ಹೇಳಿ? ಒಂದು ಸೈಟ್ ತೊಗೊಬೇಕು, ಒಂದು ಕಾರ್ ತೊಗೊಬೇಕು, ಅದಕ್ಕೊಂದು ಲೋನು, ಒಂದು ಫೋನ್ ತೊಗೋಬೇಕು, ಅದಕ್ಕೊಂದು ಲೋನು, ಒಂದು ಸೈಟ್ ತೊಗೋಬೇಕು, ಅದಕ್ಕೊಂದು ಲೋನು, ಇದನ್ನೆಲ್ಲ ಇದನ್ನೆಲ್ಲ ಕಟ್ಕೊಂಡು ಜೀವನ ಮಾಡೋದು ತುಂಬ ಕಷ್ಟ ಜಾಬಲ್ಲಿ ನಿಜವಾಗ್ಲೂ. ಅದಕ್ಕೇನೆ ಇನ್ನು ಬಿಸ್ನೆಸ್ ನೋಡೋದಾದ್ರೆ ಬಿಸ್ನೆಸ್ಸು ಲಾಸ್ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಓಕೆ ಓಕೆ ಸರಿ. ಏನಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದು ಅಂದ್ಕೊಳ್ಳಿ, ಒಂದು ಮೈಂಡಲ್ಲಿ ಈಗ ಬಿಸ್ನೆಸ್ ಮಾಡೋಕ್ಕೆ ಫುಲ್ ಎಜುಕೇಷನೇ ಫುಲ್ ಬೇಕು ಅಂತಂದ್ರೆ ಏನಿಲ್ಲ. ಫುಲ್ ಎಜುಕೇಷನ್ ಮಾಡಿಬಿಟ್ರೆ ಮಾಡಿರೋರೇ ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಿದ್ದಾರೆ ಸಕ್ಸಸ್ ಆಗಿದ್ದಾರೆ ಅಂತ ಏನಿಲ್ಲ. ನಿಮ್ಮಲ್ಲಿ ನಿಮ್ಮ ಹತ್ರ ನಿಮ್ಗೆ ಆಗೋವಂಥದ್ದು ನಿಮಗೆ ಸ್ಟಾರ್ಟಿಂಗಲ್ಲಿ ಅಂಥ ಬಿಸ್ನೆಸ್ಸೇ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಹೇಳೋದಾದರೆ ಬಿಸ್ನೆಸ್ ಸಜೆಸ್ಟ್ ಮಾಡ್ತೀನಿ. ಯಾರು ಇವಾಗ ಸ್ಟ್ರೇಂಜರ್ಸ್ ಏನಿದ್ದಾರೆ, ಏನ್ twenty two twenty three years twenty five years ಹುಡುಗರ್ಸ್ ಎಲ್ಲ ಏನಿದ್ದಾರೆ, ಹುಡುಗಿರಾಗಿರ್ಬೋದು ಹುಡುಗರಾಗಿರ್ಬೋದು, ಅಂಥವ್ರಿಗೆ ಅಂತಲ್ಲ, ಆ ರೇಂಜ್ ಇರೋರಿಗೆ ಇವಾಗ್ಲಿಂದಾನೇ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಯಾವ್ದ್ರಲ್ಲಾದ್ರೂ ಒಂದು ಬಿಸ್ನೆಸ್ಸಲ್ಲಿ ಹೆಂಗ್ ವರ್ಕ್ ಆಗುತ್ತೆ ಬಿಸ್ನೆಸ್ಸು, ಯಾವ್ದ್ರಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಮಾರ್ಕೆಟಿಂಗು, ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದನ್ನು ಯಾವುದು ಯಾವ ಥರ ಮಾಡಿದ್ರೆ ಅದು ವರ್ಕ್ ಆಗುತ್ತೆ ಅನ್ನೋದೊಂದು ಮೈಂಡ್ ಇಟ್ಕೊಂಡು ಮಾಡಿದ್ರೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ದಿವಸ ರಿಸ್ಕ್ ಆಗುತ್ತೆ, ಇಲ್ಲ ಅಂತ ಅಲ್ಲ. ಬಟ್ ಇನ್ ಫ್ಯೂಚರಲ್ಲಿ ಆ ಬಿಸ್ನೆಸ್ ಡೆವಲಪ್ ಆಗುತ್ತೆ. ಅವಾಗ ನಮಗೆ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋದು ಫಿಫ್ಟಿ ಇಯರ್ಸ್ ಬೇಕಾಗಿಲ್ಲ. ಕೆಲ್ಸಕ್ಕೆ ಹೋದ್ರೆ ನಾವು ಫಿಫ್ಟಿ ಇಯರ್ಸ್ವರೆಗೂ, ಸಿಕ್ಸ್ಟಿ ಇಯರ್ಸ್ವರೆಗೂ ದುಡಿಯೋ ಅವಶ್ಯಕತೆ ಏನಿದೆಯಲ್ಲ, ಬೇಕಿಲ್ಲ. ಒಂದ್ಸಲಿ ಬಿಸ್ನೆಸ್ ಸೆಟಪ್ ಆದ್ರೆ, ಒಂದ್ ಫೈವ್ ಇಯರ್ಸ್ ಕಷ್ಟ ಬಿದ್ದು ಬಿಸ್ನೆಸ್ ನಾವು ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಸೆಟ್ಲ್ ಆಗ್ಬೋದು. ಸೊ ನಾನ್ ಕೂಡ ಪ್ರಿಫರ್ ಮಾಡೋದು ಬಿಸ್ನೆಸ್ಸೇ. ನಾನು ಫ್ಯೂಚರಲ್ಲೂ ಅಷ್ಟೇ, ಈ ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ C A is my passion ಇಲ್ಲ ಅಂತಲ್ಲ, ನಾನು ನಾಲೆಡ್ಜ್ಗೋಸ್ಕರ ಓದೋದು. ಸಿ ಎ ಓದ್ತೀನಿ, ಲಾ ತಗೋತೀನಿ, ಅದು ನನ್ನ ನಾಲೆಡ್ಜ್ಗೋಸ್ಕರ. ಫ್ಯೂಚರಲ್ಲಿ ನಾನು ಮಾಡೋದು ಕೂಡ ಬಿಸ್ನೆಸ್ ಗೋಸ್ಕರ. ನಾನು ಇವಾಗ್ಲಿಂದಾನೆ ಯಾವ ಬಿಸ್ನೆಸ್ ಯಾವ ತರ ವರ್ಕ್ ಆಗುತ್ತೆ ಅಂತ ರಿಸರ್ಚ್ ಮಾಡಿ, ಅದ್ರಲ್ಲಿ ಅಪ್ಸ್ ಅಪ್ಸ್ ಏನಿದೆ, ಡೌನ್ಸ್ ಏನಿದೆ, ಪ್ರತಿಯೊಂದನ್ನು ತಿಳ್ಕೊಂಡು ಬಿಸ್ನೆಸ್ ಇಳಿಯೋದು. ಏನ್ ಸ್ವಲ್ಪ ದಿವಸ ನಮ್ಗೆ ಲಾಸ್ ಆಗ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಇಲ್ಲ ಅಂತಲ್ಲ. ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು, ಮಾಡ್ಬೇಕು ಅನ್ನೋದೇನಿಲ್ಲ. ಚಿಕ್ಕ ಯಾವಾಗ ಲಾಸ್ ಆಗುತ್ತೆ ಬಿಸ್ನೆಸ್ ಅಂದ್ರೆ, ಫಸ್ಟ್ ಆಫ್ ಆಲ್ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಎಲ್ಲೋ ನೋಡ್ಕೊಂಡ್ ಬಂದಿರ್ತೀವಿ ಹೋಗ್ಬಿಟ್ಟು, ಚೆನ್ನಾಗಿ ವರ್ಕ್ ಆಗ್ತಿದೆ, ಅವ್ರದ್ದು ವರ್ಕ್ ಆಗ್ತಿರ್ತದೆ. ಇವಾಗ ಒಂದು ಹೋಟ್ಲ್ ಬಿಸ್ನೆಸ್ ತಗೊಳ್ಳಿ, ಒಳ್ಳೆ ವ್ಯಾಪಾರ ಆಗ್ತಿರ್ತದೆ. ಬಟ್ ಆ ವ್ಯಾಪಾರ ಹಾಕ ಅಂತ ಏನು ಸ್ಟೇಜ್ ಇದೆಯಲ್ಲ, ಅಲ್ಲಿವರೆಗೂ ಅವರು ಸ್ಟ್ರಗಲ್ ಬಿದ್ದಿರ್ತಾರೆ, ಅವ್ರಿಗೂ ಲಾಸ್ ಆಗಿರುತ್ತಿಲ್ಲ ಅಂತಲ್ಲ. ಒಂದು ಹತ್ತು ಊಟ ಮಾಡಿದ್ರೆ ಹತ್ತು ಊಟದಲ್ಲಿ ಸ್ಟಾರ್ಟಿಂಗ್ ಒಂದ್ ಎರಡ್ ಸೇಲ್ ಆಗಿರುತ್ತೆ, ಇನ್ ಎಂಟು ಕೂಡ ವೇಸ್ಟ್ ಆಗಿರುತ್ತೆ, ಓಕೆನಾ? ಆ ತರ ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಬಿಡ್ದಲ್ಲೇ ಪರವಾಗಿಲ್ಲ ಲಾಸ್ ಆದ್ರೂ ಮುಂದುವರ್ಸೋಣ ಅನ್ಕೊಂಡು ಒಂದು ಮೈಂಡ್ ಇಟ್ಕೊಂಡು ಮಾಡ್ಕೊಂಡ್ ಬಂದಿರ್ತಾರಲ್ಲ, ಅವ್ರ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗೋ ಚಾನ್ಸಸ್ ಇರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನಾವು ಮಾಡಿದಾಗ ಅದು ಸಕ್ಸಸ್ ಆಗ್ದಲೆ ಲಾಸ್ ಆಗ್ತಾ ಬರ್ತದೆ. ನಮ್ಮ ಮೈಂಡ್ ಏನ್ ಬರುತ್ತೆ, ಇದು ವರ್ಕ್ ಆಗಲ್ಲ ಅನ್ನೋದು ಒಂದ್ ಬಂದ್ಬಿಡುತ್ತೆ. ಅದನ್ನ ನಾವು ಮುಂದುವರ್ಸಕ್ಕೆ ಹೋಗಲ್ಲ. ನಾವು ಮಾಡೋ ಕೆಲ್ಸನೇ ಅದು. ಎಷ್ಟ್ ಹಂಡ್ರೆಡ್ ಅಲ್ಲಿ ಒಂದ್ ನೈಂಟಿ ಪರ್ಸೆಂಟ್ ಜನ ಮಾಡೋದೇ ಇದನ್ನ. ಎಲ್ಲೋ ಒಂದ್ ಟೆನ್ ಪರ್ಸೆಂಟ್ ಜನ ಮಾಡ್ತಾರೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಾನ್ ನಿಮ್ಗೆ ಸಾಲ ಮಾಡಿ ಅಂತ ಯಾರಿಗೂ ಹೇಳಲ್ಲ, ಸರಿನಾ? ಸಾಲ ಮಾಡಿ ಹಾಕ್ಬೇಕು ಬಿಸ್ನೆಸ್ಗೆ ಅನ್ನೋದೊಂದು ಏನಿಲ್ಲ. ನಿಮ್ಮ ಲೆವೆಲ್ ಏನಾಗುತ್ತೆ ಅದನ್ನ ಮಾಡ್ಕೊಳ್ಳಿ, ಸರಿನಾ? ಪಾರ್ಟ್ನರ್ಸ್ ಮಾಡ್ಕೊಂಡ್ ಮಾಡಿ, ಒಬ್ರಲ್ಲ ಇಬ್ರಲ್ಲ ನಾಲ್ಕು ಜನ ಪಾರ್ಟ್ನರ್ಸ್ ಮಾಡ್ಕೊಳ್ಳಿ, ಅವಾಗ ಕಮ್ಮಿ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಕಮ್ಮಿ ಇರುತ್ತೆ, ರಿಸ್ಕು ಕಮ್ಮಿ ಇರುತ್ತೆ. ಲಾಸ್ ಆದ್ರೂ ನಿಮ್ಗೆ ಎಲ್ಲರಿಗೂ ನಾಲ್ಕು ಜನಕ್ಕೆ ಶೇರ್ ಆಗುತ್ತೆ ಲಾಸ್. ಪ್ರಾಫಿಟ್ ಬಂದ್ರು ಲಾಸ್ ನಾಲ್ಕು ಜನಕ್ಕೆ ಶೇರ್ ಆಗುತ್ತೆ. ಅಂಡ್ ನಿಮ್ಗೆ ಇಲ್ಲ ನಾಲ್ಕು ಜನ ತಗೊಳ್ಳೋ ಪ್ರಾಫಿಟ್ ನಾನೇ ತಗೋಬೇಕು ಅಂದ್ರೆ ರಿಸ್ಕ್ ನಿಮ್ದೆ. ಎಲ್ಲಿ ರಿಸ್ಕ್ ಇರಲ್ಲ ಅಲ್ಲಿ ಪ್ರಾಫಿಟ್ ಅಂತ ಇರೋದೇ ಇಲ್ಲ. No risk no profit. So ಎಲ್ಲಿ ರಿಸ್ಕ್ ಇರುತ್ತೆ ಅಲ್ಲಿ ಪ್ರಾಫಿಟ್ ಇರುತ್ತೆ. ಇದು ಬಿಸ್ನೆಸ್ ವರ್ಕ್ ಆಗಂತ ಮೈಂಡ್. ಸೊ ನಾನು ಹೇಳೋದು ಅದನ್ನೇ, ಬಿಸ್ನೆಸ್ ಮಾಡಿಕೊಂಡು ಒಂದು ನಿಮ್ ಜೀವನ ನೀವು ಕಟ್ಕೋಬೇಕು ಅಂದ್ರೆ ಈ ಬಿಸ್ನೆಸ್ಸೇ ಮಾಡ್ಬೇಕು. ಇನ್ನೊಬ್ಬ ಕೈ ಕೆಳಗಡೆ ಕೆಲಸ ಮಾಡ್ಬಾರ್ದು ನಾನು ಅಂದ್ರೆ ಬಿಸ್ನೆಸ್ಸೇ ಮಾಡ್ಬೇಕು. ಹ್ಮ್ ಬೆಳಗಿನ ಸಾಯಂಕಾಲ ಗಂಟ ಅವ್ರ ಒಂದೇ ಅನ್ಕೊಂಡು ಅಂತ ಎಲ್ಲಾರು ಬಿಸ್ನೆಸ್ಸೇ ಮಾಡಕ್ ಹಿಡಿದ್ರೆ ಎಂಪ್ಲಾಯಿ ಯಾರು ಸಿಗ್ತಾರೆ ಅಂತಾನು ಕೇಳ್ಬೋದು ನೀವು, ಮಾಡೋ ಅಂತ ಕೆಲ್ಸಗಾರ ಯಾರು ಸಿಗ್ತಾರೆ ಅಂತ. ಯಾ ನಾನ್ ಹೇಳೋದಿಷ್ಟೇ, ಯಾರು ಏನಾದ್ರು ಅನ್ಕೊಳ್ಳಿ, ಯಾರಿಗೆ ಬಿಸ್ನೆಸ್ ಮಾಡಿದ್ರೆ ನನ್ಗೆ ವರ್ಕ್ ಆಗಲ್ಲ, ನನ್ಗೆ ಅದು ಆಗಲ್ಲ, ಅಲ್ಲಿ ರಿಸ್ಕ್ ಇರುತ್ತೆ, ಲಾಸ್ ಆಗ್ಬಿಡುತ್ತೆ ಅನ್ಕೊಂಡು ಯಾರು ಇನ್ನೂ ಕುತ್ಕೊಂತಾರೆ ಸ್ಟಾರ್ಟ್ ಮಾಡ್ದಲೆ, ಅಂಥವ್ರು ಕೆಲ್ಸಕ್ಕೆ ಬಂದೇ ಬರ್ತಾರೆ, ಓಕೆನಾ? ಜಾಬ್ಗೆ ಇಳಿದೇ ಇಳಿತಾರೆ, ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ಅವ್ರು ಅಲ್ಲೇ ಅನ್ಕೊಂಡೇ ಕೂತ್ಕೊಂಡಿರ್ತಾರೆ ಬೆಳಗ್ಗೆ ಸಾಯಂಕಾಲ ಗಂಟೆ, ಇಲ್ಲಪ್ಪ ಇದು ರಿಸ್ಕ್ ಆಯ್ತದೆ, ಇಲ್ಲ ಇದು ರಿಸ್ಕ್ ಆಯ್ತದೆ, ಲಾಸ್ ಆಯ್ತದೆ. ಲಾಸ್ ಆಗದೆ ಅಂತ ಬಿಸ್ನೆಸ್ ಯಾವ್ದಾದ್ರು ಇದ್ರೆ ಹೇಳ್ಬಿಡಿ ನೋಡೋಣ. ಲಾಸ್ ಇಲ್ದಲೆ ಪ್ರಾಫಿಟೇ ಮಾಡೋ ಅಂತ ಬಿಸ್ನೆಸ್ ಯಾವ್ದಾದ್ರು ಇದೆಯಾ? ಹ್ಮ್ ಅಂತ ಇನ್ಫೋಸಿಸ್ ದೊಡ್ಡ ದೊಡ್ಡ ಕಂಪ್ನಿಗಳೇ ಲಾಸ್ ತಗೊಂತಾರೆ. ಲಾಸ್ ಬರುತ್ತೆ ಅವ್ರಿಗೂ, ಇಲ್ಲ ಅಂತಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಆಗುತ್ತೆ ಸ್ವಲ್ಪ ಕಷ್ಟ, ಇಲ್ಲ ಅಂತ ಏನಿಲ್ಲ. ಬಟ್ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಸಕ್ಸಸ್ ಆಗೇ ಆಗುತ್ತೆ. ಸೊ ಪೇಷನ್ಸ್ ಇಟ್ಕೊಂಡು ಬಿಸ್ನೆಸ್ ಮಾಡಬೇಕು. ದುಡ್ಡು ಸುರಿದ್ ಬಿಡೋದು ಒಂದಿಷ್ಟು, ಆಮೇಲೆ ಲಾಸ್ ಮಾಡ್ಕೊಳ್ಳೋದು, ಬೀಗ ಹಾಕೊಂಡ್ ಮನೆಗೆ ಹೋಗೋದು, ಅದೆಲ್ಲ ಬಿಸ್ನೆಸ್ ಲಕ್ಷಣ ಅಲ್ಲ. ಬಿಸ್ನೆಸ್ ಮೈಂಡ್ ಇರೋರು ತಾಳ್ಮೆ ಇರುತ್ತೆ ಅವ್ರಿಗೆ, ಪೇಷನ್ಸ್ ಇಟ್ಕೊಂಡು ಮಾಡ್ತಾರೆ, ತಿಳ್ಕೊಂಡ್ ಮಾಡ್ತಾರೆ ಬಿಸ್ನೆಸ್ ಮೈಂಡ್ ಇರೋರು. ಇಲ್ಲ ಯಾರೋ ಮಾಡ್ತವ್ರೆ ಅಂತ ನಾವು ಮಾಡಕ್ ಹೋದ್ರೆ ಲಾಸ್ ಅಂತೂ ಆಗೋದ್ ಪಕ್ಕ, ಸಿಕ್ಸ್ ಸೀನೇ ಇಲ್ಲ, ಅದು ಪಕ್ಕ ಆಗೇ ಆಗುತ್ತೆ ಲಾಸ್ ಅಂತೂ. ಅದಕ್ಕೆ ಏನೇ ಒಂದು ಬೇಕಾದ್ರೂ ಮುಂಚೆ ಅದ್ರ ಬ್ಯಾಕ್ ಗ್ರೌಂಡ್ ಪ್ರತಿಯೊಂದು ತಿಳ್ಕೊಂಡು, ಸಾಧ್ಯ ಆದ್ರೆ ಅದ್ರಲ್ಲಿ ಸ್ವಲ್ಪ ದಿವಸ ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡಿ ಮಾಡೋದ್ರಲ್ಲಿ ಬೆಟರ್ ಅಂತ ನಾನು ಅನ್ಕೊಂತೀನಿ. ನಾವು ಕೂಡ ಮುಂದೆ ಬಿಸ್ನೆಸ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಮಗೂ ಸ್ಯಾಲ್ರಿಗೆಲ್ಲ ನನಗೂ ಹೋಗಕ್ ಇಷ್ಟ ಇಲ್ಲ ನಿಜವಾಗ್ಲೂ ಲಿಟ್ರಲಿ ಹೇಳ್ಬೇಕಂದ್ರೆ. ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ Finance Factory Kannada YouTube channel ಏನಿದೆಯಲ್ಲ, ಅದರಲ್ಲಿ ಹೆಲ್ತ್ ಇನ್ಸೂರೆನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಸೊ ಗೈಸ್ ಹೋಗಿ ನೋಡಿ, ನಾಳೆ ಬೆಳಗ್ಗೆ ವಿಡಿಯೋ ಇರುತ್ತೆ ಹೆಲ್ತ್ ಇನ್ಸೂರೆನ್ಸ್ದು. ಏನೇನು ಬೆನಿಫಿಟ್ಸ್ ಇದೆ ಹೆಲ್ತ್ ಇನ್ಸೂರೆನ್ಸ್ ತಗೊಂಡ್ರೆ, ತಗೊಂಡ್ಲಿಲ್ಲ ಅಂದ್ರೆ ಏನ್ ಏನಿದೆ ಲಾಸಸ್ಸು, ಯಾಕೆ ತಗೋಬೇಕು ಹೆಲ್ತ್ ಇನ್ಸೂರೆನ್ಸ್, ಆ ಪ್ರತಿಯೊಂದ್ರ ಬಗ್ಗೆನೂ ಡೀಟೈಲ್ ಆಗಿ ವಿಡಿಯೋ ಮಾಡಾಕ್ತೀನಿ. ಸೊ ಇದು ಯಾಕೆ ಬಂತು ಅಂದ್ರೆ, ನನಗೆ ನಾನು ಮುಂದೆ ಫ್ಯೂಚರಲ್ಲಿ ಏನು ಇನ್ಸೂರೆನ್ಸ್ ಬಗ್ಗೆ ನಾಲೆಡ್ಜ್ ತಗೊಂತೀನಿ. ಎಸ್, ಒಂದು ನನ್ನ ಆಲ್ರೆಡಿ ನನ್ನ ಕಸಿನ್ ಇದ್ದಾನೆ ಇನ್ಸೂರೆನ್ಸ್ ಏಜೆಂಟು. ಸೊ ಅವನ ಹತ್ರ ನೆನ್ನೆ ನಾನು ಹೋಗಿದ್ದೆ ಇನ್ಸೂರೆನ್ಸ್, ನನ್ನ ಫ್ಯಾಮಿಲಿ ಹೆಲ್ತ್ ಇನ್ಸೂರೆನ್ಸ್ ತಗೊಳ್ಳೋದ್ರಿಂದ. ಸೊ ಅವಾಗ ನನಗೆ ಎಕ್ಸ್ಪ್ಲೈನ್ ಮಾಡ್ದ ಅವನು. ಸೊ ಅದರಿಂದ ನಾನು ಯಾಕೆ ಒಂದು ವಿಡಿಯೋ ಮಾಡಿ ಹಾಕ್ಬಾರ್ದು ಯೂಟ್ಯೂಬ್ಗೆ, ಸೊ ಹೆಲ್ಪ್ ಆಗೋರ್ಗೆ ಆಗ್ಬೋದು ಅಂತ ಒಂದು ಥಿಂಕ್ ಮಾಡಿ, ಸೊ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಎಲ್ಲ ರಿಸರ್ಚ್ ಮಾಡಿ ಅವನ ಹತ್ರ ಏನಿದೆ ಎಲ್ಲ ತಿಳ್ಕೊಂಡು ಪ್ರತಿಯೊಂದ್ರ ಬಗ್ಗೆ ಪ್ರೀಮಿಯಂ ಆಗಿರ್ಬೋದು, ಈ ಹೆಲ್ತ್ ಕವರೇಜ್ ಏನು ಅದಾಗಿರ್ಬೋದು, ಬಿಲ್ಸು, ಹಾಸ್ಪಿಟಲ್ಸು, ಪ್ರತಿಯೊಂದ್ರ ಬಗ್ಗೆನೂ ತಿಳ್ಕೊಂಡೆ. ಅಂಡ್ ನಾನು ಕೂಡ ರಿಸರ್ಚ್ ಮಾಡಿ ಒಂದು ಸೆಟ್ ರೆಡಿ ಮಾಡಿದ್ದೀನಿ. ಸೊ ಅದನ್ನ ಇವತ್ತು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಹೋಗಿ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಎಲ್ರಿಗೂ thank you.